ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಮಾರ್ಚ್ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದರಂದು ಎನ್ಆರ್ ಕ್ಷೇತ್ರದ ಎನ್ಆರ್ ಮೊಹಲ್ಲಾ ಬಡಾವಣೆಯ ಶಿವಾಜಿ ರಸ್ತೆಯಲ್ಲಿ ಐದು ಕೋಟಿ ರು ವೆಚ್ಚದಲ್ಲಿ ರಸ್ತೆ ಅಭಿವೃದ್ಧಿ, ಒಳಚರಂಡಿ ಮತ್ತು ಪಾದಚಾರಿ ಮಾರ್ಗಗಳ ಅಭಿವೃದ್ಧಿ ಕಾಮಗಾರಿಗಳಿಗೆ ತನ್ವೀರ್ ಸೇಠ್ ರವರು ಭೂಮಿ ಪೂಜೆ ಸಲ್ಲಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಸೈಯದ್ ಇಕ್ಬಾಲ್, ಸಿಎನ್ ಮಂಜುನಾಥ್, ಉಪಾಧ್ಯಕ್ಷರಾದ ಶಹೇನ್ ಶಾ ಅಹ್ಮದ್, ಕೆಪಿಸಿಸಿ ಕೋಆರ್ಡಿನೇಟರ್ ಶೌಕತ್ ಅಲಿ ಖಾನ್, ಕಾಂಗ್ರೆಸ್ ಮುಖಂಡರಾದ ಸೈಯದ್ ಅರ್ಷದುಲ್ಲಾ, ಪ್ರದೀಪ್ ಚಂದ್ರ, ಶ್ರೀಧರ್, ಎಂಎನ್ ಮಹದೇವು, ಸತ್ಯರಾಜು, ಅಣ್ಣಯ್ಯ, ಅಫ್ರೋಜ್ ಖಾನ್, ಶಿಫ್ವಾನ್, ಪ್ರಮೋದ್, ಮೊಹಮ್ಮದ್ ಮುಮ್ತಾಜ್, ಸೈಯದ್ ಫಾರೂಕ್, ಕಮಲಮ್ಮ, ಉದಯಕುಮಾರ್, ಮೊಹಮ್ಮದ್ ರಫಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ರಾಜ್ಯ ಸರ್ಕಾರದ ರಾಜ್ಯ ಹಣಕಾಸು ಆಯೋಗದ ಆರ್ಥಿಕ ನೆರವಿನಿಂದ ಕಳೆದ ಬಾರಿ ಕಳೆದ ವಾರ ಒಂದನೇ ಹಂತದ ಶಿವಾಜಿ ರಸ್ತೆಯ ಅಭಿವೃದ್ಧಿ ಕಾಮಗಾರಿಗೆ ಗುದ್ಲಿ ಪೂಜೆ ಮಾಡಿದ್ವಿ. ಎರಡನೇ ಹಂತದ ಕಾಮಗಾರಿಗೆ ಇವತ್ತು ನಾವು ಗುದ್ಲಿ ಪೂಜೆ ಮಾಡಿದ್ದೀವಿ. ಇದರ ವೆಚ್ಚ ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇದರ ಅಭಿವೃದ್ಧಿ ಮಾಡಕ್ಕೆ ಮುಂದಾಗ್ತಾ ಇರುವಂಥದ್ದು. ನನಗೆ ಬಹಳ ಹೆಮ್ಮೆಯ ಒಂದು ಸಂಗತಿ, ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ರಚನೆ ರಚಿಸಿರುವಂತಹ ಎನ್ ಆರ್ ಮೊಹಲ್ಲಾ ಬಡಾವಣೆ ಇವತ್ತು ವಾಣಿಜ್ಯ ಚಟುವಟಿಕೆಗಳನ್ನ ನಾವು ಕಾಣ್ತಾ ಇದ್ದೀವಿ. ಅದಕ್ಕೆ ಅನುಗುಣವಾಗಿ ಅಭಿವೃದ್ಧಿ ಮಾಡುವಂಥದ್ದು. ಅನೇಕ ಚೌಟ್ರಿಗಳು ಈ ರಸ್ತೆಗೆ ಬಂದಿದೆ, ವಾಣಿಜ್ಯ ಸಂಕೀರ್ಣಗಳು ಬರ್ತಾ ಇದೆ. ಅದಕ್ಕೆ ವಾಹನ ನಿಲುಗಡೆ ಮತ್ತು ಸುಗಮ ಸಂಚಾರಕ್ಕೆ ಉತ್ತಮವಾದಂತಹ ರಸ್ತೆಯನ್ನು ಕೊಡಬೇಕಾಗಿರುವಂಥದ್ದು ನಮ್ಮ ಮೇಲೆ ಒಂದು ಜವಾಬ್ದಾರಿ. ಸೊ ಹಾಗಾಗಿ ಎನ್ ಆರ್ ಮೊಹಲ್ಲೆಯ ಇದು ಮುಖ್ಯ ರಸ್ತೆ, ಶಿವಾಜಿ ರಸ್ತೆ, ಇದನ್ನ ಹತ್ತು ಕೋಟಿ ವೆಚ್ಚದಲ್ಲಿ ನಮ್ಮ ಫೌಂಟನ್ ವೃತ್ತದಿಂದ ಹಿಡಿದು ನಮ್ಮ north east of N R ಮೊಹಲ್ಲಾದವರೆಗೂ ಇದನ್ನು ಅಭಿವೃದ್ಧಿ ಪಡಿಸುವಂಥದಕ್ಕೆ ಕಾಮಗಾರಿನ ಕೈ ಎತ್ಕೊಂಡಿದ್ದೀವಿ. ಇದರಲ್ಲಿ ಅಗತ್ಯ ಬಿದ್ದಲ್ಲಿ ಕೆಲವೊಂದು ಮರಗಳನ್ನ ನಾವು ತೆಗಿಬೇಕಾಗುತ್ತೆ, ಹೊಸ ಸಸಿಗಳನ್ನ ಹಾಕ್ತೀವಿ. ಅದರ ಜೊತೆಗೆ ಜನರಿಗೆ ಮುಕ್ತವಾದಾಗಿ ಈ ರಸ್ತೆ ಒಂದು ವಾಣಿಜ್ಯ ರಸ್ತೆವಾಗಿ ಮೇಲ್ದರ್ಜೆಗೆ ಏರಿಸುವಂತ ಕಾಮಗಾರಿಗೆ ಇವತ್ತು ಚಾಲನೆ ಕೊಟ್ಟಿದ್ದೀವಿ.
ಸರ್, ಈಗ ಒಂದ್ ಕಡೆ ಬಿಜೆಪಿ ಅವರು ಹೇಳ್ತಾರೆ ರಾಜ್ಯದಲ್ಲಿ ಅಭಿವೃದ್ಧಿಗೆ ಹಣ ಇಲ್ಲ ಅಂತ ಹೇಳ್ತಿದ್ದಾರೆ. ಮತ್ತೊಂದ್ ಕಡೆ ನೀವು ಒಂದು ತಿಂಗಳ ಅವಧಿಯಲ್ಲಿ ಇಪ್ಪತ್ತೈದು ಕೋಟಿ ರೂಪಾಯಿ ಅಭಿವೃದ್ಧಿ ಕಾರ್ಯಗಳಿಗೆ ಚಾಲನೆ ಕೊಟ್ಟಿದ್ರಿ. ಏನ್ ಸರ್ ಇದು ಗುಟ್ಟು ನಿಮ್ದು?
ನೋಡಿ, ಸತ್ಯ ಸತ್ಯ ಸಂಗತಿಗಳು ಮಾಧ್ಯಮದವರು ತೋರಿಸಿದಾಗ ಬೇರೆಯವರು ಮಾತಾಡೋವರೆಗೂ ಯಾವ್ದು ಸರಿ ಯಾವ್ದು ತಪ್ಪು ಅಂತ ಗೊತ್ತಾಗುತ್ತೆ.
ನಾವು ಕೆಲಸ ಮಾಡ್ತಾ ಇರೋದ್ರಿಂದ ನಮ್ಮ ಮುಂದೆ ಕೆಲಸ ಬರ್ತಾ ಇದೆ. ಅವರು ಕೇವಲ ಜಾತಿ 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 ಮೇಲೆ ಸಮರ ಮಾಡುವಂತಹ ಕೆಲಸಕ್ಕೆ ಅವ್ರು ಮುಂದಾಗಿರೋದ್ರಿಂದ ಅವ್ರಿಗೆ ಅಭಿವೃದ್ಧಿ ಅಂದ್ರೆ ಏನು ಅನ್ನೋದೇ ಗೊತ್ತಿಲ್ಲ ಬಿಜೆಪಿ ಅವ್ರಿಗೆ. ಸೊ ಆ ಕಾರಣದಿಂದ ಅವರು ಕೇವಲ ಟೀಕೆ ಮಾಡ್ಕೊಂಡು ಹೋಗ್ತಾರೆ. ನಾವು ನಮ್ಮ ಜವಾಬ್ದಾರಿ ಜನರ ಸೇವೆ ಮಾಡ್ಕೊಂಡು ನಾವು ಮುಂದೆ ಹೋಗ್ತಾ ಇದ್ದೀವಿ.
ಸಾಕಷ್ಟು ಅಭಿವೃದ್ಧಿ ಹಣ ಇದೆ ರಾಜ್ಯದಲ್ಲಿ.
ಸಾಕಷ್ಟಿದೆ. ಈಗ ನೋಡಿ, ನಾನು ಹೇಳುವಂಥದ್ದು ಸುಮಾರು ಐವತ್ತ ಎರಡು ಸಾವಿರ ಕೋಟಿ ರಾಜ್ಯ ಸರ್ಕಾರ ಐದು ಗ್ಯಾರಂಟಿಗಳಿಗೆ ವಿನಿಯೋಗ ಮಾಡ್ತಿರುವಂಥದ್ದು. ಆ ಐವತ್ತೆರಡು ಸಾವಿರ ಕೋಟಿ ಯಾರು ತಗೊಂಡೋಗಿ ಬಚ್ಚಿಟ್ಕೋತಾ ಇಲ್ಲ, ಅಥವಾ ಹೊಟ್ಟೆ ತುಂಬಿರೋರು ತಗೊಂಡೋಗಿ ಟ್ರೆಜರಿಯಲ್ಲಿ ಇಟ್ಕೋತಾರೆ ಅನ್ನೋದಲ್ಲ. ಸಾಮಾನ್ಯ ಜನ ಅವರ ಆರ್ಥಿಕ ಪರಿಸ್ಥಿತಿ ಉತ್ತಮಗೊಳಿಸುವಂಥದಕ್ಕೆ ನಾವು ಕೊಡ್ತಿರುವಂತಹ ಹಣದಿಂದ ಅವರ ಪದಾರ್ಥ ಕೊಳ್ಳುವಂತಹ ಶಕ್ತಿ ಹೆಚ್ಚಾಗ್ತಾ ಇದೆ. ಪೋಷ ಏನು ಒಂದು ನ್ಯೂಟ್ರಿಷಸ್ ಪದಾರ್ಥಗಳನ್ನ ಅವರು ಖರೀದಿ ಮಾಡ್ತಾ ಇದ್ದಾರೆ, ಮಕ್ಕಳಿಗೆ ಶಿಕ್ಷಣ ಕೊಡುವಂತ ಮುಂದಾಗ್ತಾ ಇದ್ದಾರೆ. ಆ ಹಣ ಮತ್ತೆ ಮರಳಿ ಮಾರುಕಟ್ಟೆಗೆ ಬರ್ತಾ ಇದೆ. ಹಾಗಾಗಿ ಈ ರಾಜ್ಯದ ಅಭಿವೃದ್ಧಿ ನಾವು ಕಾಣ್ತಾ ಇರುವಂಥದ್ದು. ಇದು ಟೀಕೆ ಮಾಡುವಂತ ಸಲುವಾಗಿ ಟೀಕೆ ಮಾಡುವಂಥವ್ರಿಗೆ ನಾವು ಏನು ಹೇಳಕ್ ಹೋಗಲ್ಲ, ಕಾಲವೇ ಉತ್ತರ ಕೊಡುತ್ತೆ. ಜನ ಮುಂದೆ ಬರುವಂತಹ ದಿನಕ್ಕೆ ಅವ್ರಿಗೇನು ಪ್ರತಿಪಕ್ಷದಲ್ಲಿ ಇಟ್ಟಿದ್ದಾರೆ ಅಲ್ಲಿದ್ದಾನು ಹೊರಗೆ ಇನ್ನೂ ಕೆಳಮಟ್ಟಕ್ಕೆ ತಗೊಂಡು ಹೋಗುವಂಥದಕ್ಕೆ ಏನಾಗಬೇಕು ಅದೆಲ್ಲ ಸಜ್ಜಾಗಿದೆ.
ಸಚಿವ ಸಂಪುಟ ಪುನರ್ರಚನೆ ಮಾತು ಕೇಳಿ ಬರ್ತಾ ಇದೆ ಸರ್, ಏನಾದ್ರು ತಾವು ಕೂಡ ಸಚಿವ ಸ್ಥಾನದ ಆಕಾಂಕ್ಷಿನ?
ನೋಡಿ, ಏನ್ ಬರಬೇಕು ಬರಲಿ. ನಾವು ನಿರೀಕ್ಷೆ ಹುಟ್ಟಾಗಿಂದ ಸಾವುವರೆಗೂ ನಮ್ಮ ನಿರೀಕ್ಷೆ ನೂರೆಂಟು ಇರುತ್ತೆ, ಆಸೆಗೆ ಕೊನೆ ಇಲ್ಲ. ಹಾಗಾಗಿ ಈಗ ಸಚಿವ ಸಂಪುಟದಲ್ಲಿ ಯಾವುದೇ ಸ್ಥಾನ ಖಾಲಿ ಇಲ್ಲ. ಆದಾಗ ನಮಗೂ ಆಸೆ ಇದೆ, ಬಂದಾಗ ಏನಾಗುತ್ತೆ ನೋಡೋಣ. ಅಲ್ಲಿವರೆಗೂ ಸುಮ್ಮನೆ ಅನಾವಶ್ಯಕವಾಗಿ ಚರ್ಚೆ ಮಾಡಿಕೊಂಡು ನಾವು ಆಸೆ ಇಟ್ಕೊಂಡು ನಿರಾಶರಾಗುವಂಥದ್ದಲ್ಲ. ಬಂದಾಗ ದಟ್ಟವಾಗಿ ನಾನು ಆ ಆಕಾಂಕ್ಷಿ ಸ್ಥಾನದಲ್ಲಿ ಇದ್ದೀನಿ ಅಂತ ನಾನು ಹೇಳ್ತೀನಿ. Thank you.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.